ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಸೆಕೆಂಡ್ PUC annual exam ಬರೆಯುತ್ತಿರುವಂತಹ 2025ರಲ್ಲಿ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಒಂದು ಬ್ಯಾಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ. ಮುಂಬರುವಂತಹ ಎಲ್ಲ ಒಂದು ಎಜುಕೇಷನ್ ಅಪ್ಡೇಟ್ಗಳು ನಿರಂತರವಾಗಿ ಬರುತ್ತೆ ಅಂತ ಹೇಳ್ತಾ ನೇರವಾಗಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಒಂದು ಅವಧಿ ಅಂತಂದರೆ ಪರೀಕ್ಷಾ ಅವಧಿಯನ್ನು ಕಡಿತಗೊಳಿಸಿರುವಂಥದ್ದು, ಇದೊಂದು ಎಲ್ಲ ವಿದ್ಯಾರ್ಥಿಗಳಿಗೂ ಬ್ಯಾಡ್ news ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿಮಗೆ 3 ಗಂಟೆಗಳನ್ನು ನೀಡ್ತಾ ಇದ್ದರು ಈ ಹಿಂದೆ, ಅಂತಂದರೆ 100 ಅಂಕಗಳಿಗೆ ಪರೀಕ್ಷೆಯನ್ನು ಮಾಡಿ ಒಂದು 3 ತಾಸನ್ನು ನೀಡ್ತಾ ಇದ್ದರು. ಈಗ ನಿಮಗೆ ಒಂದು 20 ಅಂಕಗಳನ್ನು ಪ್ರಾಯೋಗಿಕ ಹಾಗೂ ಆಂತರಿಕ ಒಂದು ಮಾರ್ಕ್ಸ್ ಆಗಿ ಮಾಡಿರುವುದರಿಂದ ಯಾವುದೇ ರೀತಿಯಾಗಿ ಒಂದು ಅವಧಿಯಲ್ಲಿ ಬದಲಾವಣೆ ಮಾಡಿರಲಿಲ್ಲ. ಆದರೆ ಈಗ 2025ರಿಂದ ನಿಮಗೆ ಅವಧಿಗಳಲ್ಲಿ ಬದಲಾವಣೆಯಾಗಿದೆ. ಒಂದು 15 ನಿಮಿಷಗಳ ಒಂದು ಕ್ವಶನ್ ಪೇಪರ್ ರೀಡಿಂಗ್ ಮಾಡೋದಿರುತ್ತೆ, ಅದು ಎಂದಿನಂತೆ ನಿಮಗೆ ಯಾವ ರೀತಿಯಾಗಿ ಇತ್ತು ಅದೇ ರೀತಿಯಾಗಿ ಮುಂದುವರಿಯುತ್ತೆ, ಯಾವುದೇ ರೀತಿಯಾಗಿ ಬದಲಾವಣೆ ಇಲ್ಲ. ಆದರೆ ನಿಮಗೆ 3 ತಾಸಿನ ಬದಲಾಗಿ 2 ತಾಸಿನ 45 ನಿಮಿಷ ಒಂದು ಪರೀಕ್ಷೆಯಲ್ಲಿ ಒಂದು ನಿಮಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡುವಂಥ ಟೈಮ್ ಆಗಿರುತ್ತೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ. 3 ಗಂಟೆ ಇರುವುದನ್ನು ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಅದನ್ನು ಬದಲಾವಣೆ ತಂದಿದೆ. 2 ತಾಸು 45 ನಿಮಿಷಗಳ ಪರೀಕ್ಷೆಯನ್ನು 2025ರಿಂದ ಕಂಡಕ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿಮಗೆ 15 ನಿಮಿಷಗಳ ಎಕ್ಸ್ಟ್ರಾ ಒಂದು 3 ತಾಸನ್ನು ನೀಡ್ತಾ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.